ಹಾಂ.
ಆಯಿತಾ?
ಹಾಂ ಹಾಂ.
ಫಸ್ಟು ಬೆಳಗ್ಗೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಈ ಚೋಕು, ಆಮೇಲೆ ಸ್ಟಾರ್ಟು, ಆಮೇಲೆ ಮತ್ತೆ ಇದು ಸ್ಟಾರ್ಟ್ ಹಾಕ್ಬಿಟ್ರೆ ಇದನ್ನು ಮುಂದಕ್ಕೆ ಮತ್ತೆ ಮುಟ್ಟಬಾರ್ದು ಯಾವುದೇ ಕಾರಣಕ್ಕೂ.
ಹಾಂ. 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 ಹಾಂ ಹಾಂ.
ಮುಟ್ಟಿದ್ರೆ ಕೆಟ್ಟ, ಸ್ಟಾರ್ಟ್ ಆಗಲ್ಲ ಮಿಷನ್ನು.
ಹಾಂ ಹಾಂ.
ಚಾಲು ಮಾಡ್ಕೊಂಡು
ಸ್ಟಾರ್ಟ್ ಆಗಿಲ್ಲ ಅಂತ ಮಾತ್ರ ಇದನ್ನು ಎಳಿಬೇಕು.
ಹ್ಞೂ.
ಸ್ಟಾರ್ಟ್ ಹಾಕಿಟ್ರೆ ಮತ್ತೆ ಮುಂದೆ ತಳ್ಳಬೇಕು. ಬೆಳಗ್ಗೆನಾರಾಗಲಿ ಮಧ್ಯಾಹ್ನರಾಗಲಿ ಯಾವ್ದಾರಾಗಲಿ ಅದು.
ಹಾಂ.
ಅದು ಒಂದೇ ಬಿಡ್ಬೇಕು ಕೊಟ್ಟು ಇನ್ನೊಂದು ಐತಲ್ಲ ಮಗಲ.
ಹಾಂ, ಇದು ಮುಟ್ಟಬೇಡಿ, ಅದು ಪೆಟ್ರೋಲ್
ಹಾಂ ಹಾಂ.
ಅದು ಪೆಟ್ರೋಲಿಂದ ಆನ್ ಆಗೇ ಇರಕ್ಕ.
ಕೆಳಗಡೆದು. ಹ್ಞೂ ಹ್ಞೂ ಆಫ್ ಏನು ಮಾಡೋದು ಬೇಡ, ಆನಲ್ಲೇ ಇಡು.
ಆಫ್ ಮಾಡೋದಿದ್ರೆ ಆಫ್ ಮಾಡ್ಕೊಬೋದು. ಆನ್ ಆಗೇ ಇರಲಿ.
ಈಗ ಇದನ್ನು ಚೌಕಿ ಹಾಕ್ಕೊಂಡು ಎಳಿ. ಈಗ ಬಾ, ಎಳಿ ಬಾ.
ಹಾಂ. ಅಲ್ಲ, ನೀವು ಇದನ್ನೆಲ್ಲ ತೋರಿಸ್ಕೊಡ್ರಿಲ್ಲ, ಹಂಗೆ ನಾವು ವಿಡಿಯೋ ಮಾಡ್ಕೊಂತ
ಸ್ಟಾರ್ಟ್ ಮಾಡಿದ್ರೆ ನಿಂಗೆ ಏನಂತ ಹೇಳ್ಕೊಡ್ಲಪ್ಪ ದೇವರು?
ಹಿಡ್ಕೊಳ್ಳೋಜಲ್ಲಿ ಹಿಂಗೆ ಹಿಂಗೆ ಮೊಬೈಲ್ ಹಿಡ್ಕೊಂಡ್ರೆ.
ಹಾಂ, ಸ್ಟಾರ್ಟ್ ಆಗ್ಬೇಕಂತಾನೆ ನಿಮಗೆಲ್ಲ ಹೇಳ್ಕೊಟ್ರು ಅಂದ್ರೆ ನಾನು.
ಹಂಗೆ ಹಿಡ್ಕೊಂಡ್ರೆ ಸ್ಟಾರ್ಟ್ ಮಾಡೋದಾ?
ಹಾಂ, ಮಾಡಿ. ಈ ಕಡೆ ಬನ್ನಿ, ಹತ್ತಿರ ಬರಬೇಡಿ, ಮಿಷನ್ ಕೂಡ ಬರಬೇಡಿ.
ಹಾಂ.
ಇದೇ ಕ್ಲಚ್ಚು.
ಹಾಂ.
ಆಯ್ತಾ?
ಹಾಂ, ಅದು ಕ್ಲಚ್ ಹಿಡಿದ್ರೆ ಮುಂದಕ್ಕೆ ಹೋಗತ್ತೆ.
ಹಾಂ, ಇದು ಬಿಟ್ಟು ನಿಂತ್ಕೊಳ್ಳುತ್ತೆ ಮಿಷನ್.
ಹಾಂ.
ಹ್ಞೂ, ಇದು ನ್ಯೂಟ್ರಲ್ಲು, ಇದು ರಿವರ್ಸು.
ಹಾಂ, ರಿವರ್ಸ್. ಹಾಂ.
ಓಕೆನಾ? ನಿಮಗೆ ಈಗ ಇನ್ನು ಉಳ್ಕಿದ್ದೆಲ್ಲ ಅಲ್ಲಿ ಗೇರು ಕೆಳಗೆ, ಫಸ್ಟು ಸೆಕೆಂಡು ತರ್ಡು ಎಲ್ಲ.
ಹಾಂ, ಅದೇ ಗೊತ್ತಾಯ್ತು ಗೊತ್ತಾಯ್ತು. ಹಾಂ.
ಈಗ ಇದ್ರ ಗೇರ್ ತೋರಿಸ್ತೀನಿ. ಇದು ಜೀರೋ ಇದೆಯಲ್ಲ, ನ್ಯೂಟ್ರಲ್ಲು.
ಹಾಂ. ಹಾಂ.
ಮುಂದಕ್ಕೆ ಹಾಕಿದ್ದೀನಿ, ಇದು ಮುಂದಕ್ಕೆ ತಿರುಗುತ್ತೆ.
ಹಾಂ, ಮುಂದಕ್ಕೆ ತಿರುಗುತ್ತೆ.
ಇದು ನೋಡಿದು,
ಹಾಂ.
ಓಕೆನಾ? ನಿಲ್ಸಿದ್ರೆ ನಿಲ್ಲುತ್ತೆ. ಈಗ ಉಲ್ಟಾ ತೋರಿಸ್ತೀನಿ, ರಿವರ್ಸ್ ಗೇರು.
ಹಾಂ.
ನಿಮಗೆ ಮಣ್ಣು ಸೊಂಟ ಎತ್ತಾಕದೆ ರಿವರ್ಸ್ ಗೇರು ಈ ಥರ ಉಲ್ಟಾ ತಿರುಗುತ್ತೆ.
ಹಾಂ.
ಕರೆಕ್ಟಾ? ಗೊತ್ತಾಯ್ತಲ್ಲ? ಈಗ ಒಂದ್ಸತಿ ವೀಡಿಯೋ ಮಾಡ್ಕೋಬೇಕಾರೆ ಅದು ಉಲ್ಟಾ ತಿರುಗುತ್ತೆ. ಈಗ ಮುಂದಕ್ಕೆ ತಿರುಗುತ್ತೆ ನೋಡು.
ಹಾಂ,
ಬೇಡ ಅಂದರೆ ನ್ಯೂಟ್ರಲ್.
ಅದೇ ಬೇಡ ಅಂದರೆ ನ್ಯೂಟ್ರಲ್. ಇವಾಗ ಕ್ಲಚ್, ಇವ
ಇದು ನಿನಗೆ ಟಿಲ್ಲರ್ ಟೈಪು ಸೈ ಕ್ಲಚ್ಚು ಕಟ್ ಮಾಡೋಕ್ಕೆ.
ಕ್ಲಚ್. ಹಾಂ.
ಹಾಂ, ಈ ಥರ
ಹಾಂ.
ಎಡಕ್ಕೆ ತಿರ್ಬೇಕಂದ್ರೆ ಎಡಕ್ಕೆ, ಬಲಕ್ಕೆ ತಿರ್ಬೇಕಂದ್ರೆ ಬಲಕ್ಕೆ ತಿರ್ಬೇಕಾ?
ಬಲಕ್ಕೆ. ಇದು ಆಕ್ಸಿಲೇಟ್ರು,
ಹಾಂ, ಇದು
ಆನ್ ಆ್ಯಂಡ್ ಆಫ್ ಸ್ವಿಚ್ಚು
ಅದ್ರದ್ದು ಮಿಷನಿಂದ.
ಮಿಷನ್ದು. ಇದು ಅದು ಮಾತ್ರ ಆಫ್ ಆಗುತ್ತೆ ನೋಡಿ.
ಹಾಂ.
ಈಗ
ಹಾಂ.
ಮತ್ತೆ ಏನಾದ್ರು ಡೌಟ್ ಇದೆ ನಿಮಗೆ ಈಗ ಕೇಳಿ ಇನ್ನೊಂದ್ಸತಿ ನೀಟಾಗಿ.
ಸರ್, ಡೌಟ್ ಏನಿಲ್ಲ.
ನಿಮ್ದೇನಿಲ್ಲ ಕೆಲಸ, ಈಗ ಹೋಗೋದು, ಇಳಿಸ್ಕೊಳ್ಳೋದು, ಸಾಲಿಗೆ ಬಿಟ್ಕೊಳ್ಳೋದು ಮಿಷನ್ನ.
ಹಾಂ.
ನೀವು ನಿಮಗೆ ಹೆಂಗೆ ಬೇಕು, ಉಲ್ಟಾ ಹೊಡ್ಕೊಂತೀರಾ, ಸೀದಾ ಹೊಡ್ಕೊಂತೀರಾ?
ಅಲ್ಲಿ ಇದು ಮಡಿ ಅಗಲ ಅಗಲ ಇದು.
ಅವನ್ನ ಹಾಕೊಂಬೋದು. ಈ ಸಣ್ಣ ಹಾಕಿರೋದು ಇವನ್ನ.
ಹಾಂ,
ಮಡಿದು ಇದು.
ಹಾಂ, ಮಡಿದಿದ್ದು.
ಇದು ಮಾಡಿದೆ, ಅದು ಮಾಡಿದೆ ಯಜಮಾನ್ರೆ.
ಅಲ್ಲ, ಇದು ಖಾನಿ ಎರಡದ್ದು ಒಂದೇ ಖಾನಿ ಆಕತಿ.
ಒಂದೇ ಕಾನಿನೇ ಆಗೋದು, ಮತ್ತು ಎರಡೆರಡು ಕಾನಿ ಆಗಲ್ಲ.
ಅಗಲ ಭಾಳ ಆಕತ್ತಲ್ಲ.
ಅಷ್ಟೇ ಬರೋದು ಕಾನಿ.
ಒಂದು ಅಡಿ ಅಡಿ.
ಹಾಂ, ಒಂದಡಿ ಕರೆಕ್ಟಾಗಿ ಪಿಕಪ್ ಆಗುತ್ತೆ ಅದು ಕಾನಿ. ನಿಮಗೆ ಕಮ್ಮಿ ಬೇಕು ಅಂದರೆ ಒಂದೊಂದು ಕುಳ ತೆಗೆದು ಬಿಸಾಕ್ರಿ.
ಅಲ್ಲ, ಏನೇ ಅಂದರೂ ಅಗಲ ಆದಂಗೆ ಆಕತಿ ಅಂತ ಹೇಳ್ದೆ ನಾನು.
ಇಲ್ಲ, ಅಲ್ಲಿ ಹೊಡೆದು ನೋಡಿರಿ, ಗೊತ್ತಾಗತ್ತೆ ನಿಮಗೆ. ನಿಮ್ಮ ಶಿಕಾರಿಪುರ ಸುಮಾರು ಕೊಟ್ಟಿದ್ದೀವಿ ನಾವು ಇವನ್ನ. ಯಾರು ಏನು ಕಂಪ್ಲೇಂಟ್ ಹೇಳಿಲ್ಲ ನಮಗೆ.